ಹಾಸನದಲ್ಲಿ ನೂತನವಾಗಿ ಎರಡು ವರ್ಷದ ಹಿಂದೆ ತೆರೆದಿರುವಂತಹ ವಿಶ್ವವಿದ್ಯಾಲಯವನ್ನು ಬಾಗಿಲು ಹಾಕಬಾರದು ಎಂದು channarayapatna taluk Dandiganahalli ಹೋಬಳಿ ಉದಯಪುರ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡುವ ಮೂಲಕ ಜಿಲ್ಲಾಡಳಿತ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ವಿಶ್ವವಿದ್ಯಾಲಯ ಮುಚ್ಚುವುದರಿಂದ ಅನೇಕ ವಿದ್ಯಾರ್ಥಿಗಳಿಗೆ ನಷ್ಟವಾಗಲಿದೆ. ಹಾಸನದಲ್ಲಿಯೇ ವಿಶ್ವವಿದ್ಯಾಲಯ ನಡೆಯಬೇಕು. ಇದಕ್ಕೆ ಆಗಬೇಕಿರುವಂತಹ ಅಭಿವೃದ್ಧಿ ಕೆಲಸಗಳಿಗೆ ಸರ್ಕಾರ ಈ ಕೂಡಲೇ ಅನುದಾನ ಬಿಡುಗಡೆ ಮಾಡಿ ವಿಶ್ವವಿದ್ಯಾನಿಲಯವನ್ನು ಉಳಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ನನ್ನ ಹೆಸರು Anusha Viti, final year B A ಇದೆ, ಉದಯಪುರ ಕಾಲೇಜಲ್ಲಿ ಓದ್ತಿದ್ದೀವಿ. ನಮ್ಮ ಪ್ರತಿಭಟನೆ ಕಾರಣ ಏನು ಅಂದರೆ, ಯಾವುದೇ ಕಾರಣಕ್ಕೂ ಹಾಸನ ವಿಶ್ವವಿದ್ಯಾಲಯನ ಮುಚ್ಚಬಾರ್ದು ಅಂತ. ಇದು ಇದು ಮುಚ್ಚೋದ್ರಿಂದ ಎಷ್ಟೋ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ತೊಂದರೆ ಆಗುತ್ತೆ. ಅವ್ರು ಮುಂದೆ ಮುಂದೆ ಶಿಕ್ಷಣ ಪಡೆಯೋಕ್ಕೂ ತೊಂದರೆ ಆಗುತ್ತೆ. ಯಾವ ಪೇರೆಂಟ್ಸು ಕೂಡ, ಎಕ್ಸ್ಪೆಷಲಿ ಹೆಣ್ಮಕ್ಳನ್ನ ಮೈಸೂರವರೆಗೂ ಕಳಿಸಿ ಶಿಕ್ಷಣನ ಕೊಡ್ಸೋಕ್ಕೆ ಅಷ್ಟು ಧೈರ್ಯ ಮಾಡಲ್ಲ ಅವರು. ನಮಗೂ ಕೂಡ ಅಲ್ಲಿ ಅಲ್ಲಿ ಗಂಟ ಹೋಗಿ ಶಿಕ್ಷಣನ ಮುಂದುವರ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದೇ ಇಲ್ಲಿ ಹಾಸನ ಯೂನಿವರ್ಸಿಟಿ ಇದ್ದರೆ ನಮಗೆ ತುಂಬ ಸೌಲಭ್ಯಗಳು, ತುಂಬ ಅನುಕೂಲ ಆಗುತ್ತೆ. ಏನೇ ಏನೇ ಸಮಸ್ಯೆ ಬಂದರೂ ಇಲ್ಲೇ ತುಂಬ ಹತ್ತಿರದಲ್ಲಿ ಬಗೆಹರಿಸ್ಕೋಬೋದು. ಅದಕ್ಕೆ ಯಾವುದೇ ಕಾರಣಕ್ಕೂ ಹಾಸನ ಯೂನಿವರ್ಸಿಟಿನ ಮುಚ್ಚಬಾರ್ದು ಅನ್ನೋದಕ್ಕೆ ನಮ್ಮ ಪ್ರತಿಭಟನೆ.
ಟಿವಿ ಅಂತ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಉದಯಪುರದಲ್ಲಿ ಫೈನಲ್ ಇಯರ್ ಬಿ ಎ ಓದ್ತಿದ್ದೀನಿ. ಫೈನಲ್ ಇಯರ್ ಬಿ ಎ ಓದ್ತಿದ್ದೀನಿ. ಆ ನೀವು ಹಾಸನ್ ಯೂನಿವರ್ಸಿಟಿ ಯಾಕೆ ಬೇಕು ಅಂದರೆ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಏಕೆಂದರೆ ನೆಕ್ಸ್ಟ್ ಎಜುಕೇಷನ್ ಮಾಡಬೇಕು ಅಂದ್ರೂ ಮೈಸೂರು ಯೂನಿವರ್ಸಿಟಿ ಗಂಟೆ ಹೋಗೋಕ್ಕಾಗಲ್ಲ. ಇಲ್ಲಾಂದರೆ ತುಂಬ ನಾವೆಲ್ಲ ತುಂಬ ಹಳ್ಳಿಯಿಂದ ಬಂದಿರೋದ್ರಿಂದ ಯೂಸ್ಫುಲ್ ತುಂಬ ಇರುತ್ತೆ. ಯಾಕೆಂದರೆ ಪೇರೆಂಟ್ಸ್ಗಳು ಕಳಿಸಲ್ಲ ನಮ್ಮನ್ನು ಹಾಸನ ಮೈಸೂರು ಗಂಟ. ಆಮೇಲೆ ನೆಕ್ಸ್ಟು ಮೈನ್ ಮೈಸೂರು ಯೂನಿವರ್ಸಿಟಿ ಆದರೆ ನಾಲ್ಕು ಯೂನಿವರ್ಸಿಟಿ ಒಂದಿರುತ್ತೆ, ಅಂದರೆ ಚಾಮರಾಜನಗರ, ಮಂಡ್ಯ, ಹಾಸನ್ ಅಂತ. ಏಕೆಂದರೆ ನಮಗೆ ಆಪರ್ಚುನಿಟಿ ಸಿಗ್ ತುಂಬ ಕಷ್ಟ ಆಗುತ್ತೆ ಸಿಗೋದು. ಸೀಟ್ಸ್ಗಳು ನಮಗೆ ಬೇಕಾಗಿದ್ದ ಕೋರ್ಸ್ ಸಿಗೋಲ್ಲ ನಮಗೆ. ಇವಾಗ ಹಾಸನ ಯೂನಿವರ್ಸಿ ಯೂನಿವರ್ಸಿಟಿ ಆದರೆ ಮಾತ್ರ ಆಪರ್ಚುನಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ, ನಮಗೆ ಬೇಕಾಗಿದ್ದ ಕೋರ್ಸ್ಗಳು ಸಿಗುತ್ತೆ. ಆ ಥರ ನೆಕ್ಸ್ಟು ಬೇಕು.
ನಾವು ಈ ನಮ್ಮ ಹಾಸನ ವಿಶ್ವ ವಿಶ್ವವಿದ್ಯಾಲಯನ ಉಳಿಸ್ ಉಳಿಸ್ಕೊಳ್ಳೋದಕ್ಕೆ ಮ- ಈ ಒಂದು ಪ್ರತಿಭಟನೆಯ ಪ್ರ- ಪ್ರಾರಂಭ ಮಾಡಿದ್ದೀವಿ. ಈ ಏನೇ ಒಂದು ಈ ನಮ್ಮ ಹಾಸನ ಯೂನಿವರ್ಸಿಟಿ ಮುಚ್ಚೋದ್ರಿಂದ ಹಿಡಿದು ನಮ್ಮ ಇಲ್ಲಿ ಎಲ್ಲ ನಮ್ಮ ಹಳ್ಳಿ ಜ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಮೈಸೂರು ಇಲ್ಲಿಂದ ಏನೇ ಒಂದು ಹೆಚ್ಚು ಕಮ್ಮಿ ಯೂನಿವರ್ಸಿಟಿಯಿಂದ ಏನೋ ಒಂದು ಅಪ್ರೂವಲ್ ಆಗಿಲ್ಲ ಅಂದರೆ ಮೈಸೂರಿಗೆ ಹೋಗಿ ಮಾ ಆ, ಮಾಡಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ನಮ್ಗೆ ಹಾಸನ ಯೂನಿವರ್ಸಿಟಿ ಬಂದು ತುಂಬ ಮುಖ್ಯವಾಗಿದೆ. ಇದರಿಂದ ನಮ್ಗೆ ಹಾಸನ ಯೂನಿವರ್ಸಿಟಿ, ನಮ್ಮ ಹಾಸನ ಡೆವಲಪ್ ಕೂಡ ಆಗುತ್ತೆ. ನಮಗೆ ಯೂನಿವರ್ಸಿಟಿ ಬೇಕಾಗಿದೆ.